ಬಿತ್ತಮ್ಮ, ಬಸ್ ಎಷ್ಟೊತ್ತಿಗೆ ಇಲ್ಲಿಂದ? ಏ ಸುಮ್ ಕೂತ್ಕೊಳ್ಳಿ, ಯಾಕೆ ಎಷ್ಟೊತ್ಕಾರ ಇರಲಿ, ಸುಮ್ಮನಿರಿ ನೀವು. ಅಯ್ಯೋ, ಹಂಗಲ್ಲ ಕಣ್ ಬಿತ್ತಮ್ಮ, ಬತ್ತೀನಿ ಸುಮ್ಕಿರಿ, ಬತ್ತೀನಿ, ಸುಮ್ಮನಿರಿ ಬಿತ್ತಮ್ಮ. ಅಲ್ಲ ಕಣ್ರು ಬಿತ್ತಮ್ಮ, ಇದ್ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನಾನು ಏನಂದೆ ನಿಮಗೆ? ಏನಂದೆ ಬಿತ್ತಮ್ಮ? ಅದೇನೋ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು, ಮಾಡಿಸ್ಕೊಟ್ಟನ್ ಸುಮ್ಮನಿರಿ ಅಂದ್ಬಿಟ್ಟು ಇವನು ನಿಮ್ಮ ಅಳಿಮೈನವೇ ವಿಚಾರಿಸ್ಕೊ ಬಂದವನೇ. ಸುಮ್ಮನಿರಿ, ಇದ್ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಆಪ್ರೇಷನ್ ಮಾಡಿಸ್ಕೊಂಡು ಒಂದು 6 ತಿಂಗಳು ಇರಿ ನೀವು, ರೆಸ್ಟ್ ತಗೊಂಡು ಹೋಗಿರಿ ಸುಮ್ಕಿರಿ. ಅದ್ಯಾಕೆ ಅಲ್ಲೇನು ಮಾಡ್ತಿದ್ರಿ? ಸರಿ ಆಯ್ತು ಕಂದ್ಬಿಡಿ ನಿಮ್ದೊಳೆಯ, ಇರಿ ಬಿತ್ತಮ್ಮ, ಹೋಗಿರಂತೆ. ಬತ್ತೀನಿ ಬತ್ತೀನಿ, ಇಲ್ಲಿ ಒಂದು ತಿಂಗಳು ಇದ್ಬಿಟ್ಟು ಬತ್ತೀನಿ ಸುಮ್ಕಿರಿ. ಇವು ಕರ್ಕ ಬಂದ್ಬಿಟ್ಟಿದ್ದಾನಂತಲ್ಲ ಪ್ರೀತಿಯ ದಿವಸ. ಇವು ಇನ್ನು ಒಸಿ ಕುಂದಳ ಇವಳು, ಅವೆಣ್ಣ ನೆಮ್ಮದಿ ಕೊಟ್ಟಳ. ಮೊದಲೇ ಅವೆಣ್ಣ ನೆನ್ಸ್ಕೊಂಡು ನೆನ್ಸ್ಕೊಂಡು ಮದುವೆ ಸುದ್ದಿ ಎತ್ತಾಗ ಅಲ್ಲವ ಬಾಯಿಗೆ ಬಂದಾಗ ಮಾತಾಡೋಳು. ಈಗ ಎದುರು ಬದ್ರಿಗೆ ಮದುವೆ ಮಾಡ್ಕೊಂಡು ಕರ್ಕ ಬಂದವನೇ. ಎದುರು ಬದ್ರು ಓಡಾಡ್ಬೇಕಾರೆ ಅವೆಣ್ಣ ಒಸಿ ಕಿರ್ಕುಳ ಕೊಟ್ಟಾಳ ಅವಳು. ಅವಳೇನು ಸಾಮಾನ್ಯದೊಳಲ್ಲ ಅವಳು. ಸುಮ್ಮನಿರಿ ನೀವು, ತಲೆಗೆಡ್ಸ್ಕೊಬೇಡಿ, ಬತ್ತೀನಿ ಬಿತ್ತಮ್ಮ. ಅಲ್ಲ, ನೀವು ಹೋಗ್ಬಿಟ್ಟು ಏನು ಮಾಡಿದ್ರು? ಏನು ನಿಮಗೆ ಎದುರ್ಕೊಂಡು ನಡ್ತಿದ್ಲ ಅವಳು? ಗಡ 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 ಗಡನೆ. ಹಿರಿಯರು ಕಿರಿಯರನ್ನ ಗೌರವ ಗೊತ್ತಿಲ್ಲ ಅವಳಿಗೆ. ಅವಳೇನು ಎದುರ್ಕತ್ತಿದ್ಲ? ಸುಮ್ ಕುತ್ಕೊಳ್ಳಿ ನೀವು. ನೀವು ಹೋಗಿ ಏನು ಮಾಡ್ತಿದ್ರಿ? ಅವ್ರ ಗಂಡ ಬಿಡ್ತು, ಅವ್ರು ಸರಿ ಮಾಡ್ಕೊತಾರೆ, ಸುಮ್ಕಿರಿ. ಈಗ ರೀಸನ್ ಗೊತ್ತಿಲ್ವಾ? ಅಯ್ಯೋ, ನನ್ನ ಮಗ ಅವನು ಅವನು ಚುರ್ಕಾಗಿ ಮಾತಾಡಕ್ಕಿಲ್ಲ. ನೀವು ಏನಾರು ಅನ್ಕೊಳ್ಳಿ. ದಬಾಯಿಸಿ ಏನಮ್ಮ ನಿಂದಂದ್ರೆ ಏನು, ನಿಮ್ಮ ಅಪ್ಪಂದೇನಂದ್ರೆ ತಾನೆ ಇವತ್ತಿನ ಕಾಲ. ಈಗ ಅವಳು ಸರಿಯಾಗಿದ್ದರೆ ಇಂತಿರಿಕ ಮಾತಾಡೋದು ಬೇಡ. ಸರಿ ಇಲ್ಲ ಅಂದಮೇಲೆ ಯಾಕೆ ನಿನ್ಗೆ ಯಾಕೆ ಹಿಂಗೆ ಅಡಿಗೆ ಅಂತ ಆ ನನ್ನ ಮಗನೂ ಉಸಿರು ಎತ್ತಕ್ಕಿಲ್ಲ. ಇವನು ನನ್ನ ಮಗ ಅವನಾರೇ ಏನ್ಲೇ ಹಂಗೆ ಹಿಂಗೆ ಅಂತ ಒಂದು ದಿವಸ ಒಂದು ದಬಾಯಿಸಿ ಮಾತಾಡ್ದವನಲ್ಲ ಅವನು. ಯಾವಾಗಲೂ ಅದೇನೋ ಒಂದ್ಸತಿ ಔಷಧಿ ಕುಡಿತೀನಿ, ನ್ಯಾಣಕತ್ತೀನಿ ಅಂತ ಎದುರಿಸ್ಬಿಟ್ಟಿದ್ಲು. ಅದಕ್ಕೆ ಆ ತಾವಿಂದ ಅವಳು ಏನನ್ಲಿ ಹ್ಞೂ ಹ್ಞೂ ಅನ್ನೋದೇ ಹೊರ್ತು ಇಲ್ಲ ಅನ್ನೋ ಮಾತೇ ಇಲ್ಲ. ಹಂಗೆ ಅವಳು ಹೇಳ್ದಂಗೆ ಕುಣ್ಕೊಂಡು ಕುಣ್ಕೊಂಡು ಕುಣ್ತಿರೋದಕ್ಕೆ ಅವನ್ನ ಅವಳು ತಿಕ್ಕ ಹೆಚ್ಕೊಂಡು ಹಂಗೆ ಆಡ್ತಾ ಇರೋದು. ಏನು ಮಾಡಿರಿ ಪಾಪ? ಈ ಮಧ್ಯದಲ್ಲಿ ಹೆಣ್ಣು ಪ್ರೀತಿ ಸಿಕ್ಕಾಕೊಂಡು ಒಸಿ ನಡ್ಬೇಕಾ? ಸರಿಲ್ಲ ಅವು. ನೋಡ್ತೀನಿ ಸುಮ್ಕಿರಿ. ಒಂದು ಸಣ್ಣ ಪುಟ್ಟ ಮಾತುಕತೆಗಾರೆಯ ಜೊತೆಗೆ ಯಾರು ಬೇಡವಾ? ಅವನು ಕರೆದು ಕರೆದು ಇಟ್ಕೋಕೆ ಹೊಲ್ತಕ್ ಹೋಯ್ತಾನೆ, ಅದ್ಗೆ ಅಲ್ಲಿಗೆ ಅಂತ ಹೋಯ್ತಾ ಇರ್ತಾನೆ. ಹರೀಸ್ ಅವ್ನ ಕಡೆ ಕೂತ್ಕೊಳಕ್ ಬಿಟ್ಟಾಳ ಅವಳು. ಆದ್ರೆ ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂದ್ಬಿಟ್ಟು ಕೆಲಸ ಮಾಡಿಸ್ತಾ ಇರೋದೇ. ಮನೇಲಿ ಕುತ್ಕೊಳಕ್ ಬಿಡಕ್ಕಿಲ್ಲ. ಮೊದಲೇ ಕುತ್ಕೊಳಕ್ ಬಿಡ್ತಿತ್ತಿಲ್ಲ, ಈಗ ಬೇರೆ ಇಷ್ಟ ಇಲ್ದದ್ ಮದುವೆ ಮಾಡ್ಕೊ ಬಂದಾನೆ. ಈಗ ಮನೇಲಿ ಇರಕ್ ಬಿಟ್ಟಾನ ಬಿಟ್ಟಾಳ ಅವಳು. ಅದಕ್ಕೆ ನಾನು ಇದ್ರೆ ಹಂಗೆ ಒಂಚೂರು ಹೆಣ್ಗೆ ಧೈರ್ಯ ಹೇಳ್ಕೊಂಡು ಹಿಂಗಲ್ಲ ಕಣವ ಹಂಗೆ ಅನ್ಕೊಂಡು ಏನಾದ್ರು ಹೇಳ್ಕೊಂಡು ಇರೋದ ಅಂತ ಕಂಡು ಮೈ ಏನೂ ಇಲ್ಲ. ಆಗಾರೆ ಎಂಥ ಕೆಲಸ ಮಾಡ್ಕೊಬಿಟ್ಟವೆ ನೋಡಿ, ಹೆಂಗ ಒಪ್ಸ್ಬಿಟ್ಟು ಮದುವೆ ಮಾಡ್ಕೊಳ್ದಾನೆ ಬಿಟ್ಟು. ಅಯ್ಯೋ, ಏನು ಮದುವೆ ಮಾಡ್ಕೊಂಡ ಸುಮ್ಕಿರಿ. ಅಲ್ಲೇ ಆಗ್ಲಿಂದನೂ ಹಂಗೆ ಅಂದ್ಮೇಲೆ ಹೋಗಿ ಕೇಳ್ಬಿಟ್ಟು ಮಾಡ್ಕೋಬೇಕಲ್ವಾ? ಇವಳು ನಮ್ಮ ಮುಟ್ಟೆವಳು ಆಗೋಡ್ನಿಲ್ಲ. ಮೊದಲೆಲ್ಲ ಕುಣಿದ್ಲು, ಮಾಡ್ಕೊತೀನಿ ಮಾಡ್ಕೊತೀನಿ ಅಂತ ಅಮ್ಮನ ಮಗಳನ್ನೇ ಮಾಡ್ಕೊಳ್ಳೋದು ಅಂತ. ಅವರಿಬ್ರು ಹಿಂಗೆ ನಾವು ಮಾಡಿದ್ರೆ ಹಿಂಗೆ ಸದ್ರ ಕೊಟ್ಟಾಗ ಇನ್ನೇನಾದದು ಪ್ರೀತಿಸ್ಕೊಂಡ್ರು. ಪ್ರೀತಿಸ್ಕೊಂಡಾದ್ಮೇಲೆ ಬೇಡ ನೀವು ಅಲ್ಲಿ ಮದುವೆ ಬಿಡಿ ಅಂದ್ರೆ ಕೇಳವ. ಅದಕ್ಕೆ ಕರ್ಕ ಬಂದವನೇ. ಕರ್ಕ ಒಳ್ಳೆ ಹೆಣ್ಣು ಅದು ಏನಿಲ್ಲ ಪಾಪ, ಒಳ್ಳೆ ಎಣ್ಣೆಯ. ಒಟ್ಟಿಗೆ ಈಗ ಹೊಸಿಯ ತಾಳ್ಮೆ ತಗೋಬೇಕು ಅಷ್ಟೇ. ಇವಳು ನಮ್ಮ ಹೊಟ್ಟೆಯವಳನ್ನ ಸ್ವಾಸ್ಗೆ ತಾಳ್ಮೆ ಇಲ್ಲ. ಎದ್ದ ಬಿದ್ದ ಅಂತ ಏನಾದ್ರು ಮಾತಾಡ್ಬಿಡೋದು, ಅದು ಹೋಗಿ ಎಲ್ಲರೂ ಹೆಚ್ಚು ಕಮ್ಮಿ ಮಾಡ್ಕೊಬಿಡೋದು. ಕೆಟ್ಟೊತ್ತಿನ ಕಾಲ ನಿಮಗೆ ಗೊತ್ತಲ್ಲ ಇವಾಗ ಹಂಗೆ ಅಂದ್ಬಿಟ್ಟು. ಅದಕ್ಕೆ ತಾಗೆ ಹೋಯ್ತೀನಿ ಸುಮ್ಕಿರಿ. ರಾತ್ರಿ ಬೆಳಗಾನ ನಿದ್ದೆ ಮಾಡಿಲ್ಲ ಕಣ್ಬಿತ್ತೇಮೋ, ಬೆಳಗಾನ ನಿದ್ದೆ ಬರ್ಲಿಲ್ಲ, ಕಣ್ಣ ಮುಚ್ಚಿ ನಿದ್ದೆ ಮಾಡಲಿಲ್ಲ ನಾನು.
ಏನೋ ಎಂತೋ ಏನಪ್ಪ ಹಿಂಗಾಗೋಯ್ತಲ್ಲ ಅನ್ಕೊಂಡು ಯೋಚನೆ ಮಾಡಿ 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 ಅಯ್ಯೋ ಕಣ್ಣು ತೂಗುಡಿಗೆ ಈಗ ಬತ್ತಾ ಕುಂತವೆ. ಹಂಗೆ ಭಾಳ ಯೋಚನೆ ಆಗೋಯ್ತು ನನಗೆ. ಒಂದು ತಿಂಗ್ಳು ದುಡ್ಡು ಬರ್ತೀನಿ ಸುಮ್ಕಿರಿ. ಅಯ್ಯೋ ಏನೋ ಅವ್ರು ಅನ್ಪಾಡೋರು ಹೊತ್ಕೋತಾರೆ ಸುಮ್ಕಿರಿ, ನೀವು ಯಾಕೆ ಗಾಡಿರಿ ನೀವು? ಅವ್ರಿಗೆ ಗೊತ್ತಿಲ್ಲ ಹೆಂಗಿರ್ಬೇಕು ಅಂದ್ಬಿಟ್ಟು ಇರಿ ಸುಮ್ಮನೆ ನೀವು ಇರಿ. ಈಗ ಅವಳ ಮ್ಯಾಗ್ಲಿರೋ ಕೋಪ ತೆಗ್ದು ನಿಮ್ಮ ಮ್ಯಾಗ ಹಾಕ್ತಾಳೆ, ಯಾಕೆ ನನ್ನ ಮ್ಯಾಗ್ಲ ಹಾಕಳು? ನಾನು ಯಾಕೆ ಹಾಕಿಸ್ಕೊಳ್ಳೋಣ ಬಿತ್ತಮ್ಮ? ನಾನು ಹೇಳೋದು ಅದೇ, ಈಗ ಆಸ್ತಿ ಮನೆ ಗಿನೆ ಎಲ್ಲ ಇರೋದು ನಿಮ್ಮ ಹೆಸರಲ್ಲಿ, ನೀವು ಯಾಕೆ ಎದ್ರಕಂತೀರಿ? ನೀವು ಎದ್ರಕೋಬಾರ್ದು. ನೀವು ಯಾಕೆ ನಿಂದೇನೋ ನಿಮ್ಮ ಅಪ್ಪಂದೇನು ಕಡಿಮೆ ಮನೆ ಹಚ್ಕೆ ಅಂತ ಅನ್ನಿ, ನೀವು ಯಾಕೆ ಎದ್ರಕಂದಿರಿ? ಅದ್ರಲ್ಲೇನು ಗುಸ್ನಸ ನಸ್ನಸ? ಈಗ ನೀವು ಎಷ್ಟು ಕಷ್ಟಪಟ್ಟು ಮನೆ ಕಟ್ಟಿ ಹೊಲ ಹಿಡ್ದು ಎಷ್ಟು ಕಷ್ಟಪಟ್ಟಿದ್ದೀರಿ, ಆಗೆಲ್ಲ ಕಷ್ಟ ಐತಿಲ್ವಾ? ಅಯ್ಯೋ ಅವತ್ತಿನ ಕಷ್ಟ ಯಾಕವ ಹೇಳಿ, ಯಾಕೆ ಹೇಳಿ? ಸಣ್ಣ ಮುಟ್ಟಬೇಕು ಅತ್ತೆ ದುಡಿಯಂಗೆ ದುಡಿಯೋನು. ನನ್ನ ಮಗ ಬರ್ತಾನೆ ನನ್ನ ಮಗ ಬರ್ತಾನೆ ನಂಬಿಕೆ ಮೇಲೆ ಬರೀ 2 ತಿಂಗಳು ಮಗಿಗೆ ನಾನು 2 ತಿಂಗಳು ಮಗ ನನ್ನ ಮಗ ತಪ್ಪು ನನ್ನ ಮಟ್ಟನ್ನು ಒತ್ಕೊ ಹೋದಾಗ ಬರ್ತದೆ ಬರ್ತದೆ ಅನ್ಕೊಂಡು ನಾವು ಅಷ್ಟೊಂದು ಕಾದು ಅಷ್ಟೆಲ್ಲ ಇದು ಮಾಡಿದ್ರು ಸಂಪಾದನೆ ಮಾಡಿದ್ರು ನಮಗೆ ನೆಮ್ಮದಿ ಕೊಡೋಕ್ಕಿಲ್ವಲ್ಲ. ಈಗ ನೋಡಿ ಸೋಬಾಗೆ ಎಷ್ಟು ಆಸೆ ಮಾಡೋಣ, ನಾನು ಅವತ್ತಿಂದ ನೋಡ್ತೇನೆ. ಅತ್ತೆ ಸೊಸೆರು ನೀವು ಎಷ್ಟು ಚೆನ್ನಾಗಿ ನಗ್ನಗಿತ್ತವ, ಎಷ್ಟು ಅನ್ಯೋನ್ಯಾಗಿದ್ದೀರವ, ನೋಡ್ರೆ ಖುಷಿ ಆಯ್ತದ ನಿಜವಾಗ್ಲೂ. ಹಂಗಲ್ವಾ? ಎಷ್ಟೊತ್ತಾರು ಮಕವ ನಾಯಿ ನಂಗೆ ಮಗ ಮಾಡ್ಕೊಬಿಟ್ಟು ಕಿಣ್ಣೆತ್ಕೊಂಡು ಕುತ್ಕೊತಾಳೆ, ಎಷ್ಟೊತ್ತ ಏನೋ ಕಳ್ಕೊಂಡಳಂಗೆ. ಏನು ಮಾಡಿರಿ ಹೇಳಿ? ನಾನು ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ ಬಿತ್ತಮ್ಮ, ಚಾಡಿ ಹೇಳ್ಕೊಡ್ತಿಲ್ಲ. ಅವಳಿಗೆ ನೀವು ಯಾವುದೇ ಥರದಲ್ಲಿ ಸದ್ರ ಕೊಡಬೇಡಿ. ಸದ್ರ ಕೊಟ್ಟರೆ ತಲೆ ಮೇಲೆ ಕತ್ತಿ ನೀವೇ ಅರ್ಧ ನೀವು ಅದ್ಗೆರ್ಸ್ಕೊಂಡಿರೋದು. ನೀವು ಯಾಕೆ ಕೊಡಕ್ಕೆ ಹೋಗಿದ್ರಿ ಅವಳಿಗೆ? ಬೀಗ ಬೀಗ್ಲ ಸರ ಅವಳ ಕೈಲಿ ಯಾಕೆ ಬಿತ್ತಮ್ಮ ಕೊಡಬೇಕಾಗಿತ್ತು? ನಾನು ಕೊಡೋಕಿಲ್ಲ ಅನ್ಬೇಕಾಗಿತ್ತು ನೀವು. ಅಯ್ಯೋ ಹಂಗೆ ನಾಟಕ ಆತಿಲ್ಲವ, ನನಗೂ ಜವಾಬ್ದಾರಿ ಹೊತ್ಕೊಂಡು ಹೊತ್ಕೊಂಡು ಸಾಕಾದಂಗೆ ಆಗೋಗಿತ್ತ ಬಿತ್ತಮ್ಮ. ಯಾರಿಗಾರು ಜವಾಬ್ದಾರಿ ಕೊಟ್ಬಿಟ್ಟು ನೆಮ್ಮದಿಯಾಗಿ ಇದ್ಬಿಡೋದ ಅಂತ ನಾನು ಅನ್ಕೊಂಡೆ. ನಾನು ಅದಕ್ಕೆ ಕೊಟ್ಟೆ, ಇನ್ಯಾರು ಕೊಡ, ನಾನು ಸೊಸೆ ಮಗನ ಕೊಡ್ದಾನೆ ಅನ್ಕೊಂಡು ಕೊಟ್ಟೆ. ಇವಳು ಚಂದಾಗ ಅದನ್ನ ಉಪಯೋಗಿಸ್ಕೊಳಕ್ಕೆ ಮಾಡಿದ್ಲು. ನನ್ನೇ ಮೂಲೆ ಕುಣಿಸಿದ್ಲಲ್ಲ ಹೇಳಿ. ಈಗಲೂ ಅವಳು ಬಾಲ ಬಿಚ್ಚಂಗಿಲ್ಲ. ಆಸ್ತಿ ಮನೆ ಬದುಕು ಬಾಳೆಲ್ಲ ಇರೋದು ನನ್ನ ಹೆಸರಲ್ಲಿ. ನಾನೇನು ಬರ್ಕೊಟ್ಬಿಟ್ಟಿದ್ದಾನ ಅವಳ ಹೆಸ್ರಿಗೆ? ನಾನೇನಪ್ಪ ಅಂದ್ರೆ ನನ್ನ ಮಗನ ಮಕ ನೋಡ್ಕೊಂಡು ಆ ಒಯ್ದನ ಮಕ ನೋಡ್ಕೊಂಡು ಸುಮ್ಮನೆ ಇರೋದು ನಾನು. ನನಗೇನು ಮಾತಾಡಕ್ಕೆ ಬರಕಿಲ್ವಾ? ನಿಂದು ಅಂದರೆ ನಿಮ್ಮ ಅಪ್ಪಂದು ಅನ್ನೋಕ್ಕೂ ಗೊತ್ತು ನನಗೆ, ಮಾತಾಡ್ತೀನಿ ನಾನು ಸರಿಯಾ? ಏನಪ್ಪ ಅಂದರೆ ನನ್ನ ಮಗನ ಮಕ ನೋಡ್ಕೊಂಡು ನಾಲ್ಕು ಚೆನ್ನಾಗಿ ತಕೋ ಕೂತ್ಕೊಳ್ಳೋನು. ಅಯ್ಯೋ ಇವ್ರ ಮನೇಲೆ ಕಚ್ಚಾಡ್ತಾರೆ ನಾಯಿ ಕಚ್ಚಾಡಂಗೆ ಅಂತ ಜನಗಳು ಹಾಡ್ಕೋಬೇಡ್ದು ಅಕ್ಕಪಕ್ಕದವರು. ಓ ಈ ಬಾವುಟಕ್ಕೆ ಯಾಕವ ಇವಳು ಮಗ ಬರ್ನಿಲ್ವಲ್ಲ ಬರ್ನಿಲ್ವಲ್ಲ ಮಗ ಸೊಸೆ ಅಂತ ಗೊಗ ಇದು ಮಾಡ್ತಿದ್ಲು ಅಂತವ ಜನಗಳು ಅವ್ರ ಕಡೆಗೂ ಮಾತಾಡೋರವ್ರೆ ನಮ್ಮ ಕಡೆಗೂ ಮಾತಾಡೋರವ್ರೆ ಅನ್ಕೊಂಡು ನಾನು ಸಹಿಸ್ಕೊಂಡು ಸುಮ್ಮನಿರೋದಕ್ಕನ್ ಬಿಟ್ಟೆಮ್ಮ. ಮಾತಾಡಕ್ಕೆ ನನಗೆ ಮಾತಿಲ್ವಾ ಹೇಳಿ? ಅವಳು ದೂರಾಂಕಾರವ ನೋಡ್ಕೊಂಡು ನೋಡ್ಕೊಂಡು ಕೂತ್ಕೊಳಕ್ಕೆ ನನಗೇನು ಹುಚ್ಚ ಏನು ಅಂದರೆ ತಾಳ್ಮೆ ತಕತೇವ್ನಿ. ಯಾವ ತಾಳ್ಮೆ ಇವತ್ತಿನ ಕಾಲದಲ್ಲಿ? ನಾನು ಹೇಳೋದು ಕೇಳಿ ಒಳ್ಳೆ ರೀತಿಲಿ ಇತ್ತ ಪಾದ ತೊಳೆದು ನೀರು ಕುಡಿಯೋದ. ಅವ್ರು ಸರಿ ಇಲ್ಲ ಅಂದಮೇಲೆ ನೀವೇ ಕೆದರ್ಕೋಬೇಕು ಬಿತ್ತಮ್ಮ. ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ ನೀವು. ಹೋದ್ರುವೆ ನೀವು ಅಚ್ಚುಕಟ್ಟಾಗಿ ನಿಂದೇನಾದ್ರು ನಿಮ್ಮ ಅಪ್ಪಂದೇನೋ ತಂಗ್ಲಾಗಿಂಗ್ಲ ಉಂಡೆ ಬೇಡಿ ನೀವು. ಇಕ್ಕು ಬಿಸಿ ಇಟ್ಟಾನಿ, ಬಿಸಿ ಹಿಟ್ಟು ಮಾಡಿಕ್ಕು, ನಾನು ಉಣ್ಣಕ್ಕಿರ ನಾನು ಅಂತ ನೀವು ಹೆದರ್ಕೋಬೇಡಿ. ನೀವು ಯಾಕೆ ಹೆದರ್ಕಂದಿರಿ? ಏನೇನು ಹುಲಿ ಕಟ್ಕೊಂಡು ಕೂತಿದ್ದಾಳೆ, ಹುಲಿ ಮೇಲೆ ಕೂತಿದ್ದಾಳೆ ಅವಳು, ಹೆದರ್ಕೊಳಕ್ಕೆ ಅವಳಿಗೆ ಯಾವ ಹೆದರ್ಕೇನು ಬೇಡ, ಭಯನೂ ಬೇಡ ನಿಮಗೆ. ಹೇಳಿ ನೀವು ಮಾಡಿ ಕಮ್ಮಿ, ನೀನು ಏನು ಪುಕ್ಸಟ ಧರ್ಮಕ್ಕೆ ಬದುಕಳಕ್ಕೆ ಮಾಡಿ ಕೇಳಕತ್ತೆ ಅಂದ್ಬಿಟ್ಟು ಉಗಿರಿ ಚೆನ್ನಾಗಿ. ಆಗ ಅವಳೆ ಸರಿ ಆಯ್ತಲ್ಲ ದಾರಿಗೆ ಬರ್ತಾಳೆ. ಈರಿ ಅಂದರೆ ನೀವು ಹೋಯ್ತೀನಿ ಅಂತ ಕೂತಿದ್ದೀರಲ್ಲ ಬಿತ್ತಮ್ಮ. ಹ್ಞೂ ಆಪ್ರೇಷನ್ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಇರ್ಬೋದಾಗಿತ್ತು. ಇವನಿಗೆ ಹೇಳಿದ್ದೆ ನಿಮ್ಮ ಮಳಿ ಮೈನ್ಗೆ ಇದೆಲ್ಲ ವಿಚಾರಿಸ್ಕೊ ಬಂದೀನಿ ಕಣವ, ಇನ್ನೂ ಒಂದ್ಸತಿ ಹೋಯ್ತೀನಿ. ಅವನೇನಪ್ಪ ಅಂದರೆ ಅದ್ಗಿದ್ಗೆಡ್ಸ್ಬಿಟ್ಟಾರು ಅಚ್ಚುಕಟ್ಟಾಗಿರತ್ತವ ಮಾಡಿಸ್ಬೇಕು ಅಂದ್ಬಿಟ್ಟು. ಇಲ್ಲಾಂದ್ರೆ ಅವತ್ತೇ ಹತ್ರ ಹತ್ರವಾಗಿ ಎಲ್ಲೆಲ್ಲಾರೇ ಕರ್ಕೊಂಡೋಗಿ ಆಪ್ರೇಷನ್ ಮಾಡ್ಸೋಕ್ಕಾಗದ. ಕಣ್ಣು ಭಾಳ ಸೂಕ್ಷ್ಮ ಜಾಗ, ಅದಕ್ಕಂಗೆ ಲೇಟ್ ಮಾಡ್ತಾನ ನಾನು. ಬರ್ತೀನಿ ಬರ್ತೀನಿ ಸುಮ್ಕಿರಿ, ನಾನು ಇಲ್ಲೇ ಮಾಡಿಸ್ಕೊತೀನಿ ನೋಡದ. ಹಾಂ ಅಲ್ಲಿ ಹೋಯ್ತೀನಿ. ಹೆಣ್ಣು ಕತೆ ಏನಾಗಿದ್ದದು ಗಾಬ್ರಿಡ್ಸ್ಬಿಟ್ಟಿರ್ತಾಳೆ ಅವೆಣ್ಣ, ಗಾಬ್ರಿಡ್ಸ್ಬಿಟ್ಟಿರ್ತಾಳೆ. ಗೊತ್ತು ನೋಡ್ತೀವಿ ಹೊಸಿಯ, ಏನು ವಾತಾವರಣ ಏನಾಗಿದ್ದದು ಏನು ಎಂತು ಅಂದ್ಬಿಟ್ಟು ಹೋಗಿ ನೋಡ್ಬಿಟ್ಟು ಆಮೇಲೆ ಇರೋದು. ಸರಿ ಆಯ್ತು, ಒಟ್ಟಿಗೆ ಗಲಾಟೆ ಮಾಡ್ಕೊಬಿಟ್ಟಿರಿ ನೋಡಿ, ನಮ್ಮ ಬಿತ್ತಮ್ಮ ಹೇಳ್ಕೊಟ್ರು ಅಂದ್ಬಿಟ್ಟು ಗಲಾಟೆ ಮಾಡ್ಕೊಬಿಟ್ಟಿರಿ. ಶಾಂತಿಯಿಂದ ನಿಭಾಯಿಸ್ಕೊಂಡು ಹೋಗಿ ಎದುರ್ಕೊಳಕ್ಕೂ ಹೋಗ್ಬೇಡಿ. ಮಾಡಿ ಕೊಚ್ಕಟ್ಟಾಗಿ ಅಂದ್ಬಿಟ್ಟು ಇಕ್ಕಿಸ್ಕೊಂಡು ಉಣ್ಣಿ ತಂಗ್ಲ ಪಂಗ್ಲ ತಿನ್ನಕ್ಕೆ ಹೋಗ್ಬೇಡಿ ನೀವು. ಯಾಕೆ ತಂಗ್ಲ ತಿಂದಿರಿ? ಅಲ್ಲ, ಅವ್ಳಿಗೇನು ಮಲ್ರೋಗ ಬಂದಿರೋದು, ಮಲ್ರಾಗ ಹೋಗೋ ರೋಗ ಹೊತ್ಕೊಂಡು ಹೋಗೋ ರೋಗ. ಒಂಚೂರು ಬಿಸಿ ಹಿಟ್ಟು ಮಾಡಿ ಇಟ್ಬಿಟ್ರೆ ಅವ್ಳಿಗೇನು ಏನದದು ಏನು 20 ಮುದ್ದೆ ಇಟ್ಟು ಉಣ್ತಿದ್ರೆ? ಹಾಂ, ಅಯ್ಯೋ ಇಟೇ ಇಟ್ಟು ಗಾತ್ರ ಉಂಡ್ರೆ ಅದು ನಿಮಗೆ ಗೊತ್ತಲ್ಲವ ನಾನು ಹೆಂಗೆ ಉಣ್ತೀನಿ ಅಂತ. ಇಟ್ಟುಂಡ್ರೆ ಅನ್ನ ಉಣ್ಣಕ್ಕಿಲ್ಲ, ಅನ್ನ ಉಂಡ್ರೆ ಇಟ್ಟು ಉಣ್ಣಕ್ಕಿಲ್ಲ. ಇಷ್ಟೇ ಇಷ್ಟು ಗಾತ್ರ ನಾಲ್ಕು ತುತ್ತ ಉಳಿಸ್ಕೊ ಉಂಡ್ರೆ ಹೊಟ್ಟೆ ತುಂಬ್ದಂಗೆ ಆಯ್ತದೆ, ಆಳ್ಗರಿ ಹೊಟ್ಟೆ. ಅಂಥದ್ರಲ್ಲಿ ಇವಳು ತಂಗ್ಲ ತಿನ್ಸಿ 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 ಬರ್ಬಾರ್ದೇ ಬರ್ಸ್ಬಿಟ್ಲು ನನಗೆ ಕತೆ ಹೇಳಿ. ಯಾವಾಗಲೂ ತಂಗ್ಲ ಅದು ಯಾಕೆ ಹಂಗೆ ಆಡೋಳೋ ಕಾಣೆ ನಾನು ಕಂಡ್ರೆ. ಅವ್ಳಿಗೆ ಏನು ಕಿರ್ಕುಳ ಕೊಟ್ಟಿದ್ನೋ ಏನು ಮಾಡಿದ್ನೋ ನನಗೆ ಗೊತ್ತಿಲ್ಲ ಕಣ್ಬಿತ್ತೇಮ್ಮ. ದುರ್ಬುದ್ಧಿ ದುರ್ಬುದ್ಧಿ ಮನ್ಸನ್ಗೆ ದುರ್ಬುದ್ಧಿ ಬಂದರೆ ಹಂಗೆ ಕಣ್ಬಿತ್ತೇಮ್ಮ. ಹಂಗೆ ದುರ್ಬುದ್ಧಿ ಬಂದರೆ ನೀವೇನು ತಲೆಗೆಡ್ಸ್ಕೋಬೇಡಿ, ನನ್ನ ಮಾತು ಕೇಳಿ ನೀವು ಧೈರ್ಯವಾಗಿ. ನೀವು ನಿಂದೇನೋ ನಿಮ್ಮ ಅಪ್ಪಂದೇನೋ ಅನ್ನು ಆಸ್ತಿ ಬದುಕು ಮನೆ ಮಾಡಿರೋ ನಿಮ್ಮ ಹೆಸರಲ್ಲಿ ನೀವು ಯಾಕೆ ಎದ್ರಕೊಂಡಿರಿ? ಸಂಪಾದನೆ ಮಾಡಿರೋ ನೀವು ಯಾಕೆ ಎದ್ರಕೊಂಡಿರಿ? ಅವಳು ಎದ್ರಕೋಬೇಕು ಹೊರತು ನೀವು ಎದ್ರಕೊಂಡ್ರೆ ಬಿತ್ತೇಮ್ಮ. ನೀವು ಎದ್ರಕೊಳ್ಳೋಂಥ ಕೆಲಸ ನೀವೇನು ಮಾಡಿಲ್ಲ. ಅವಳು ಅವಳು ತಲೆ ತಗ್ಸಿ ತಗ್ಗಿ ಬಗ್ಗಿ ನಡಿಬೇಕಾದವಳು ಅವಳು. ನೀವು ಯಾಕೆ ತಲೆ ತಗ್ಸಿ ಬಗ್ಗಿರಿ? ಯಾಕೆ ನಿಮಗೆ ನಿಮಗೆ ಹೊಣೆ ಬರ್ ಬಂದಿರೋದು? ಎದ್ಗಿದ್ರ ಕಳಬೇಡಿ, ಧೈರ್ಯವಾಗಿರಿ ನೀವು ಅಷ್ಟೇ. ಯಾಕಂದ್ ಬಿತ್ತೇಮ್ಮ, ಈಗ ನೋಡ್ಕೊಂಡು ಆಯ್ತಲ್ಲ, ನಾನು ಮಾಡ್ತೀನಿ ಅವಳು ಸರಿ ಕೆಲಸ ಹೋಯ್ತೀನಿ ಪಾಪ. ಅವೆಣ್ಣು ಪ್ರೀತಿ ಒಳ್ಳೇದು ಅದು. ಅದು ಆರ್ಕೋದಲ್ಲ ಮೂರು ಬಂದಲ್ಲ, ಭಾಳ ಸೈಲೆಂಟ್ ಹೆಣ್ಣು. ಏನೋ ಪ್ರೀತಿಸ್ಬಿಟ್ಟಿನಿ ಅಂತ ಬಂದ್ಬಿಟ್ಟದೆ. ಪ್ರೀತಿಸ್ತವನಿಗೆ ಕೈ ಕೊಡ್ಬೇಕಲ್ಲ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗದು? ಮದುವೆನೂ ಮಾಡ್ಕೊ ಬಂದವ್ರೆ, ಇನ್ನೇನು ಮಾಡೋಕ್ಕಾಗದು? ಹಾಂ, ಇವಳು ಕೇಳಿದ್ರೆ ಅವಳು ಯಾಕೆ ಅವರೇ ಕೊಡ್ಬತ್ತಿದ್ರು, ಇವರು ಬೇಡ ಬೇಡ ಅಂದಾಗ ಏನು ಇಷ್ಟಪಟ್ಬಿಟ್ಟಿವಲ್ಲ ಅಂತ ಬಂದ್ಬಿಟ್ಟವೆ. ಬಂದ್ರು ಬರಲಿ, ಹೋಗಿ ತಗೆ ಋಣ ಸಂಬಂಧ ಇತ್ತು, ಆಯಿತು ಹೋಯ್ತು. ಅವಕ್ಕೆಲ್ಲವ ತಲೆಗೆಡ್ಸ್ಕೊಂಡು ಕೂತ್ಕೋಬೇಡಿ ನೀವು, ಹೋಗಿ ತಲೆಗೆಡ್ಸ್ಕೋಬೇಡಿ. ಇರಿ ಅಂದ್ರೆ ಇರಕ್ಕೂ ಇಲ್ಲ ಅಂತೀರಿ. ಒತ್ಲಂತೆಯ ಈಗ ಬಸ್ ಬರ್ತದೆ, ಹತ್ತಿಸ್ಕೊಡೋಣ ಕಂಬಿತ್ತೇಮ. ಓತ್ಲಂತೆ ಹೊಂಟೋಯ್ತೀನಿ. ಒಬ್ರೇ ಹೋಗ್ಬೇಡಿ ನೀವು, ಸುಮ್ಕಿರಿ. ಅವ್ನು ಬರ್ಲಿ, ಜೊತೆಲಿ ಕರ್ಕೊಂಡೋಗಿ ಬಿಟ್ಬಿಟ್ಬಲ್ಲ ಅಂತೀನಿ ಕೂಟ್ರ ಮೇಲೆ. ಅಯ್ಯೋ ಬೇಡ ಬೇಡ, ಕೂಟ್ರು ಗಿಟ್ರು ಹತ್ತಕ್ಕಿಲ್ಲ ನಾನು, ಬೇಡಕತೆ. ಬೇಡಿ ಬೇಡಿ. ಸರಿ ಹೇಳಿ ಮೈನ್ ಕುಟ್ಟಿ ಕೂಟ್ರಲ್ಲಿ ಓದಿರಿ, ಬೇಡಕನ ಬಿಡಿ. ಬಸ್ಗೆ ಬಿಟ್ಕೊಡೋಣ. ಯಾತ್ರಲ್ಲೂ ಬೇಡ ನನಗೆ, ಇಲ್ಲೋಗಿ ಇಲ್ಲಿ ಬಸ್ ಹಸ್ಬಿಡಿ, ನಮ್ಮ ಮನೆ ಬಾಕ್ಲಲ್ಲಿ ಇಳಿಸ್ತದೆ, ಅಲ್ಲೇ ಇಳ್ಕೊತೀನಿ. ಏನಂತೆ ಬಸ್ ಯಾರೇ ಕಂಡಕ್ಟರ್ ಗಿಂಡಕ್ಟರ್ಗೆ ಹೇಳಿದ್ರಪ್ಪ ಇಳ್ಸಪ್ಪ ಒಂಚೂರ ಅಂದ್ರೆ ಇಳಿಸ್ತಾರೆ, ಮನೆ ಬಾಕ್ಲಲ್ಲಿ ಇಳಿಸ್ತದೆ ಬಸ್ಸು. ತೊಂದರೆ ತಗೋಬೇಡಿ, ಸುಮ್ಕಿರಿ. ಸರಿ ಕಣ್ಬಿತ್ತೇಮ, ಆಯಿತು, ಏನು ಹೆದ್ರಕಬೇಡಿ ನೀವು, ಧೈರ್ಯವಾಗಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.